ಆಗಿರೋದ್ರಿಂದ ನನಗೆ ಈ ಕಾರ್ಯಕ್ರಮಕ್ಕೆ ಅವಕಾಶ ಕೊಟ್ಟಂತ ಕೆ ಎಂ ಎಫ್ ಅವರಿಗೆ ತುಂಬ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ನನ್ನ ಹತ್ರ ಸಮಯ ಹೆಚ್ಚಿ ಹೆಚ್ಚಿಗೆ ಆಗಿಲ್ಲ. ಆ, ಎಲ್ಲರ ಹತ್ರ ನಾನು ಸಾರಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ಫ್ಲೈಟ್ ಇದೆ, ಸೊ ನಾನು ಹೊರಡಬೇಕಾಗುತ್ತೆ. ಮತ್ತೆ ಆ, ಜಯಚಂದ್ರ ಸರ್ ಮತ್ತೆ ಆ, ಚಿದಾನಂದ ಸರ್ ಆಲ್ರೆಡಿ ಮಾತಾಡಿದ್ದಾರೆ. ಮತ್ತೊಮ್ಮೆ ನಾವು ಕಾರ್ಯಕ್ರಮ ದೊಡ್ಡದಾಗಿ ಕಾರ್ಯಕ್ರಮ ಮಾಡಿ ನಮ್ಮ ತಾಲೂಕಿನಲ್ಲಿ ಮತ್ತೊಮ್ಮೆ ನಿಮಗೆ ಸನ್ಮಾನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಖಂಡಿತ ನಾನು ಬಂದೇ ಬರ್ತೀನಿ. ಮತ್ತೆ ಆಗ ಹೆಚ್ಚಿಗೆ ನಾನು ಸಮಯ ಕೊಟ್ಟು ನಮ್ಮ ತಾಲೂಕಿನ ಎಲ್ಲ ಜನರ ಹತ್ರ ನಾನು ನಿಮ್ಮ ಪ್ರೀತಿ ಪಡ್ಕೊಳ್ಳೋದಕ್ಕೆ ನಾನು ತುಂಬಾ ಪುಣ್ಯ ಮಾಡಿದ್ದೀನಿ ಅನ್ಸುತ್ತೆ. ಆ, ನಿಮಗೆ ಆ ಸಂದರ್ಭದಲ್ಲಿ ಇನ್ನು ಹೆಚ್ಚಿಗೆ ನಾನು ಸಮಯ ಕೊಟ್ಟು ನಿಮ್ಮ ಹತ್ರ ಎಲ್ಲರ ಹತ್ರ ಕುತ್ಕೊಂಡು ಕಾರ್ಯಕ್ರಮ ಆಗೋವರೆಗೂ ನಿಮ್ಮ ಹತ್ರ ಜೊತೆಗಿದ್ದು ನಾನು ಕಾರ್ಯಕ್ರಮ ಮುಗಿಸ್ಕೊಂಡು ಮುಗಿಸ್ಕೊಡ್ತೀನಿ ಅಂತ ಇವತ್ತು ನಾನು ಮಾತು ಕೊಡ್ತಾ ಇದ್ದೀನಿ. ದಯವಿಟ್ಟು ಇವತ್ತು ಆ, ಆರ್ಥಿಕವಾಗಿ ಸಪೋರ್ಟ್ ಮಾಡಿದ್ದಾರೆ. ಮತ್ತೆ ಚಿದಾನಂದ ಗೌಡರು ಸಹ ನನಗೆ, ಸರ್ ಕೂಡ ನನಗೆ ಎರಡು ಲಕ್ಷ ಅಮೌಂಟ್ ಕೊಟ್ಟು ನನಗೆ ಕುಟುಂಬಕ್ಕೆ, ಆ, ವೆಂಕಟೇಶ್ ಸರ್ ಸಹ ನನಗೆ ಹೆಲ್ಪ್ ಮಾಡಿದ್ದಾರೆ. ತುಂಬಾ ತುಂಬಾ ಇಷ್ಟು ನನಗೆ ಇಷ್ಟು ಚೆನ್ನಾಗಿ ನಮ್ಮ ತಾಲೂಕಿಂದ ನನ್ನ ರಿಸೀವ್ ಮಾಡ್ಕೊಳ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಸರ್. ತುಂಬಾ ನಾನು ಇನ್ನೂ ಇದೇ ತರ ನಿಮ್ಮ ಸಪೋರ್ಟ್ ಇರಬೇಕು ನನಗೆ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಯಾವಾಗಲೂ ಇರಬೇಕು. ಖಂಡಿತ ನಾನು ಇನ್ನೂ ನಮ್ಮ ತಾಲೂಕು ಮತ್ತೆ ನಮ್ಮ ತುಮಕೂರು ಡಿಸ್ಟಿಕ್ಗೆ ಇನ್ನೂ ಹೆಸರೇ ಮಾ ಇನ್ನೂ ಹೆಸರು ತಂದು ಕೊಡ್ತೀನಿ ದೊಡ್ಡ ಮಟ್ಟಕ್ಕೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ, ತುಂಬಾ ಧನ್ಯವಾದಗಳು ಸರ್. ನಾನು ಇವಾಗ ಹೊರಡ್ತೀನಿ, ಪರ್ಮಿಷನ್ ಕೊಡಿ ಸರ್. Thank you.
ಇರ್ತಕ್ಕಂಥ ಕುಮಾರಿ ದೀಪಿಕಾರವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.